ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಕೊಟ್ಟ ಟಾಸ್ಕನ್ನು ಗೆಲ್ತಾಳೆ ದೃಷ್ಟಿ. ದೃಷ್ಟಿಗೆ ನಿಜವಾಗ್ಲೂ ಕೂಡ ಶರಾವತಿ ದತ್ತನ ಅವರ ಮನೆ ಕರ್ಕೊಂಡು ಹೋಗೋಕೆ ಒಪ್ಕೋತಾರ. ಇದರ ನಡುವೆ ಶರು ಬೀಸಿದ ಜಾಲಕ್ಕೆ ದೃಷ್ಟಿ ಸಿಕ್ಕಿ ಬೀಳ್ತಾಳ. ದೃಷ್ಟಿಯನ್ನು ದತ್ತ ಹೆಂಡತಿ ಅಂತ ಒಪ್ಕೋತಾರ. ದೃಷ್ಟಿ ಮೇಲೆ ದತ್ತನಿಗೆ ಲವ್ ಆಗಿದೆಯಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಹತ್ರ ದೃಷ್ಟಿ ಬರ್ತಾಳೆ. ದೃಷ್ಟಿ ಆಲ್ರೆಡಿ ತನ್ನ ಮನೆಗೆ ಹೋಗಬೇಕು, ಅಮ್ಮ ನಿಜವಾಗ್ಲೂ ನಾವಿಬ್ಬರು ಅವ್ರ ಮನೆಗೆ ಊಟಕ್ಕೆ ಹೋಗೋದಕ್ಕೆ ಆಸೆ ಪಡ್ತಿದ್ದಾರೆ ಅಂತ ಕೂಡ ಹೇಳಿದ್ಲು. ಆದರೆ ದತ್ತಾಬಾಯಿ ನಕ್ಕು ಅಲ್ಲಿಂದ ಹೊರಟ್ಬಿಟ್ಟಿದ್ರು. ಈಗ ದತ್ತಾಬಾಯಿ ರೂಮಿಗೆ ಬಂದು ನಿಮ್ಗೆ ಆಯಾಸ ಆಗಿರುತ್ತೆ, ಕಾಲು ಮಕ್ಕಳ ಅಂತ ಹೇಳಿದಾಗ ನಾನು ಒಂದು ಹೆಣ್ಮಕ್ಳನ್ನ ಕಾಲು ಅಮ್ಸ್ಕೊಳ್ಳೋಷ್ಟು ಶಿಕ್ಷೆ ಕೊಡ್ತಕ್ಕಂಥ ಕೆಟ್ಟವನಲ್ಲ, ಯಾವುದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಅಂತ ಶಿಕ್ಷೆನ ನಾನು ಕೊಡೋದಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಹೆಂಡತಿಯಾಗಿ ಕಾಲ ಮುಗ್ತೀನಿ, ಸರಿ ಆಯಿತು, ನಿಮ್ಮ ಹೆಂಡತಿಯಾಗಿ ಒಪ್ಕೊಳ್ಳಿಲ್ಲ ಅಂದರೆ ನಿಮ್ಮ ಮನೇಲಿ ಕೆಲಸ ಮಾಡುವಳಾಗಿ ಯಜಮಾನ್ರ ಕಾಲ ಮುಗ್ತೀನಿ, ದಯವಿಟ್ಟು ನನಗೆ ಇದಕ್ಕೆ ಅವಕಾಶ ಮಾಡಿಕೊಡಿ, ದಯವಿಟ್ಟು ಬೇಡ ಅಂತ ಹೇಳಿಬಿಡಿ ಅಂತ ಕೈ ಮುಗ್ದು ದೃಷ್ಟಿ ರಿಕ್ವೆಸ್ಟ್ ಮಾಡ್ಕೋತಾಳೆ. ದೃಷ್ಟಿಯ ರಿಕ್ವೆಸ್ಟ್ಗೆ ಕರ್ಕಿ ಹೋಗ್ತಾರೆ ದತ್ತು. ಸರಿ ಆಯಿತು ಅಂತ ಹೇಳಿ ಕೂತ್ಕೋತಿದ್ದಾಗೆ ಈ ಕಡೆ ದತ್ತಾಬಾಯಿ ಕಾಲನ್ನು ಅಮಕ್ತಿದ್ದಾರೆ. ದತ್ತಾಬಾಯಿ ಕಾಲನ್ನು ಅಮಕ್ತಿದ್ದಾರೆ ದೃಷ್ಟಿ. ದತ್ತಾಬಾಯಿ ಕಾಲನ್ನು ಅಮಕ್ತಾ ಅಮಕ್ತಾ, ಸಾವ್ಕಾರೆ ನಾನು ನಿಮ್ಮ ಹತ್ರ ಮಾತಾಡಬೇಕಾಗಿದೆ, ಅದೇ ಆಗ ನಾನು ಅಮ್ಮನ ಮನೆಗೆ ಹೋಗೋ ವಿಷಯ ಹೇಳಿದಾಗ ನೀವು ನಕ್ಕಿ ಬಂದುಬಿಟ್ರೆ ಏನೂ ಹೇಳಲಿಲ್ಲ, ದಯವಿಟ್ಟು ನನ್ನಮ್ಮ ತುಂಬಾ ಆಸೆ ಇಟ್ಕೊಂಡಿದ್ದಾಳೆ, ಅದೇ ಕಾರಣಕ್ಕೋಸ್ಕರ ನಿಮ್ಮನ್ನು ಊಟಕ್ಕೆ ಕರೀತಿರೋದು ಅಂದಾಗ ಕೊನೆಗೂ ನಿನ್ನ ಬುದ್ಧಿನ ತೋರಿಸ್ಬಿಟ್ಟಿಯಲ್ಲ ಅಂತ ದತ್ತಾಬಾಯಿ ಕೋಪ ಮಾಡ್ಕೋತಿದ್ದಾರೆ. ಯಾಕಂದರೆ ಇವಳು ಕಾಲಂಕೋಗಿ ಬಂದಿತ್ತಲ್ಲ, ತನ್ನ ಕೆಲಸ ಸಾಧಿಸ್ಕೊಳ್ಳೋಕೆ ಬಂದಿತ್ತು ಅಂತ. ಆದರೆ ಇಲ್ಲಿ ದೃಷ್ಟಿ ಮಾತ್ರ ಕಣ್ಣೀರು ಹಾಕ್ತಾ, ನನ್ನಮ್ಮ ಯಾವತ್ತೂ ಕೂಡ ಏನೂ ಕೇಳ್ದವಳಲ್ಲ, ತನ್ನ ಅಳಿಯ ಮತ್ತು ಮಗಳು ಮನೆಗೆ ಬಂದು ಊಟ ಮಾಡಿದ್ರೆ ಅವಳಿಗೆ ಅದರಿಂದ ಸಂತೃಪ್ತಿ ಸಿಗುತ್ತೆ, ಖುಷಿ ಸಿಗುತ್ತೆ, ಇಲ್ಲ ಅಂದರೆ ಖಂಡಿತ ನನ್ನಮ್ಮ ತುಂಬಾ ಘಾಸಿಗೊಳಗಾಗ್ತಾಳೆ, ನೊಂದ್ಕೋತಾಳೆ, ನನ್ನ ಅಳಿಯ ನನ್ನ ಮನೆಗೆ ಬರಲಿಲ್ಲ ಅಂತ ಬೇಜಾರು ಮಾಡ್ಕೋತಾಳೆ, ಅದಕ್ಕೋಸ್ಕರ ದಯವಿಟ್ಟು ಕೇಳ್ತಿದ್ದೀನಿ ಸಾವುಕಾರ, ದಯವಿಟ್ಟು ಒಪ್ಕೊಳ್ಳಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಆದರೆ ಇಲ್ಲಿ ದತ್ತಾಬಾಯಿ ನಿಜವಾಗ್ಲೂ ದೃಷ್ಟಿಯ ಕಣ್ಣೀರಿಗೆ ಕರಗ್ತಾರೆ. ಯಾಕಂದರೆ ಅವಳ ಹನಿ ಕಾಲಿಗೆ ಬೀಳ್ತಿದ್ದಾಗೆ ಇಲ್ಲಿ ದತ್ತಾಬಾಯಿ ಹೇಳಿದ್ದು ಸರಿ ಆಯಿತು ನಾನು ಬರ್ತೀನಿ ಅಂತ. ಆ ಮಾತನ್ನು ಕೇಳಿ ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗುತ್ತೆ. ತಕ್ಷಣ ಸೈಲೆಂಟನ್ನು ಕೂಡ ಅಣ್ಣ ಬನ್ನಿ, ಸಾವ್ಕಾರ ನಮ್ಮ ಮನೆಗೆ ಬರೋದಕ್ಕೆ ಒಪ್ಕೊಂಡ್ಬಿಟ್ರು ಅಂತ ಹೇಳಿದಾಗೆ, ಹೋ ಹೇಳಿದ ತಕ್ಷಣ ಇಲ್ಲೇ ಇರ್ತೀಯ ಅಲ್ವಾ, ಬಂದ್ಬಿಡ್ತೀಯ ಅಲ್ವಾ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಕೇಳ್ತಿದ್ದಾರೆ. ನಂತರ ನಿಜವಾಗ್ಲೂ ನನ್ನ ದೃಷ್ಟಿ ದತ್ತಾಬಾಯಿ ನಿಮ್ಮ ಮನೆಗೆ ಬರೋದಕ್ಕೆ ಒಪ್ಕೊಂಡ್ರ ಅಂದಾಗ ಹೌದು ದತ್ತ ಸಾವ್ಕಾರ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದರು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ದೃಷ್ಟಿ ಹೇಳ್ತಿದ್ರೆ. ಇತ್ತ ಕಡೆ ಸೈಲೆಂಟ್ ಇಷ್ಟು ಸುಲಭಕ್ಕೆ ಒಪ್ಕೊಂಡಿದ್ದಾರೆ ಅಂದರೆ ಖಂಡಿತ ಏನೋ ಇರಬೇಕು, ಇಷ್ಟು ಸುಲಭಕ್ಕೆ ದತ್ತಾಬಾಯಿ ಒಪ್ಕೊಳ್ಳೋರು ಅಲ್ವಲ್ಲ ಅಂತ ಅನ್ಕೋತಾ ಇದ್ರೆ ಆ ಕಡೆ ದತ್ತಾಬಾಯಿ ಒಪ್ಕೊಳ್ಳೋದೇನೋ ಒಪ್ಕೊಂಡ್ಬಿಟ್ರು. ತದನಂತರ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಯೋಚನೆ ಮಾಡ್ತಿದ್ದಾರೆ. ಅವತ್ತು ಶರು ಬಂದು ದತ್ತಾಬಾಯಿ ಜೊತೆ ಮಾತಾಡಿದ್ದು, ನಿನಗೆ ನಿನ್ನ ಹೆಂಡತಿ ಮೇಲೆ ಪ್ರೀತಿ ಆಗಿದೆ, ನಿನ್ನ ದ್ವೇಷ ಮರ್ತಿದ್ಯಾ ಅಂತ ಹೇಳಿದ್ದು. ಇಲ್ಲ ಅಕ್ಕ, ನಾನು ಅವಳನ್ನ ಮದುವೆ ಆಗಿದೆ ಪನಿಷ್ಮೆಂಟ್ ಕೊಡೋದಕ್ಕೆ ಅಂತ ಹೇಳಿದ್ದು. ಎಲ್ಲವೂ ಕೂಡ ದತ್ತಾಬಾಯಿಗೆ ನೆನಪಾಗುತ್ತೆ. ಇದನ್ನೆಲ್ಲ ನೋಡಿದೆ ಸೈಲೆಂಟ್ ನನಗೆ ಹೇಗೆ ಐಡಿಯಾ ಬಂತು, ದತ್ತಾಬಾಯಿಗೂ ಏನೋ ಐಡಿಯಾ ಬರ್ಬೋದು ಅನಿಸುತ್ತೆ ಅಂತ ಅನ್ಕೋತಿದ್ದಾಗ ಈ ಕಡೆ ದತ್ತ ಸಾವ್ಕಾರು ಮನೆಗೆ ಬರ್ತಾರೆ, ಬಂದೇ ಬರ್ತಾರೆ ಅಂತ ಹೇಳಿ ಇಲ್ಲಿ ದೃಷ್ಟಿ ಹೇಳಿದಾಗ ನಿಜವಾಗ್ಲೂ ದತ್ತಾಬಾಯಿ ಅವ್ರ ಮನೆಗೆ ಹೋಗ್ತಿದ್ರ ಅಂತ ಸೈಲೆಂಟ್ ಕೇಳಿದಾಗ ನಾನೇನೋ ಹೋಗೋದಕ್ಕೆ ಒಪ್ಕೊಂಡಿದ್ದೀನಿ, ಆದರೆ ಇದಕ್ಕೆ ಒಂದು ಕಂಡೀಷನ್ ಇದೆ ಅಂತ ದತ್ತಪ್ಪ ಹೇಳ್ತಾರೆ. ಏನು ಎಂತು ಅಂತ ಹೇಳಿ ದೃಷ್ಟಿ ಕೇಳಿದಾಗ, ಏನೂ ಇಲ್ಲ, ನಾನು ನಿಮ್ಮ ಮನೆಗೆ ಬರಬೇಕು ಅಂದರೆ ನನ್ನ ಅಕ್ಕಂದಿರು ಒಪ್ಕೋಬೇಕು, ನೀನು ಕೂಡ ನನ್ನನ್ನು ನಿಮ್ಮ ಮನೆಗೆ ಕರೀತಿರೋದು ನಿಮ್ಮ ಮನೆಯವರು ಖುಷಿಯಾಗಿರಬೇಕು ಅಂತ ಅಲ್ವಾ? ಅದೇ ರೀತಿಯಾಗಿ ನನ್ನ ಮನೆಯವ್ರ ಮನಸ್ಸಿಗೆ ನೋವಾಗಬಾರ್ದು ಅಂದರೆ ನೀನು ಕೂಡ ನನ್ನ ಅಕ್ಕಂದಿರ ಹತ್ರ, ನನ್ನ ತಂಗಿ ಹತ್ರ ಹೋಗಿ ನಾನು ನಿಮ್ಮ ಮನೆಗೆ ಬರೋಕ್ಕೆ ಪರ್ಮಿಷನ್ ತೊಗೋಬೇಕು. ಅವ್ರೇನಾದರೂ ಪರ್ಮಿಷನ್ ಕೊಟ್ಟರೆ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿದಾಗ, ನೋಡ್ತೀಯ ದೃಷ್ಟಿ ಎಂಥ ಕಂಡೀಷನ್ ಬಿತ್ತು ಅಂತ ಹೇಳಿ ಸೈಲೆಂಟನ್ನು ದೃಷ್ಟಿಗೆ ಹೇಳ್ತಿದ್ರೆ ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇವ್ರು ಯಾರೂ ಕೂಡ ಒಪ್ಕೊಳ್ಳೋದಿಲ್ಲ ಅಂತ. ಯಾಕಂದರೆ ದೃಷ್ಟಿಗೂ ಅವ್ರಿಗೂ ಮೊದಲೇ ಆಗೋದಿಲ್ಲ. ಅಂಥದ್ರಲ್ಲಿ ಇಲ್ಲಿ ದತ್ತ ಸಾವುಕಾರನ ತನ್ನ ಮನೆಗೆ ಕಳ್ಸೋಕೆ ಅವರೆಲ್ಲ ಒಪ್ಕೋತಾರೆ, ಖಂಡಿತ ಒಪ್ಕೊಳ್ಳೋದಿಲ್ಲ ಅಂತ ಗೊತ್ತು. ಅದನ್ನು ಹೇಗೆ ಒಪ್ಸೋದು ಅನ್ನೋದ್ರ ಬಗ್ಗೆ ದೃಷ್ಟಿಗೆ ಯೋಚನೆ ಆಗಿದೆ. ಹಾಗಾಗಿ ಅವಳು ಅಮ್ಮನ ಹತ್ರನೇ ಹೋಗ್ಬಿಟ್ಟಿದ್ದೆ, ಹೋಗಿ ಹೇಳ್ಬಿಡೋಣ ದತ್ತ ಸಾವುಕಾರರು ಮನೆಗೆ ಬರೋದಿಲ್ಲ ಅಂತ ಅಂದ್ಕೊಂಡು ಮನೆಗೆ ಹೋದರೆ ಅಲ್ಲಿ ಆಲ್ರೆಡಿ ಧೂಳು ಹಾಗೆ ಪೇಂಟ್ ಎಲ್ಲವನ್ನೂ ಕೂಡ ಅಲ್ಲಿ ಚೆನ್ನಮ್ಮ ಮಾಡ್ತಿದ್ದಾರೆ. ಏನಮ್ಮ ಮಾಡ್ತಿದ್ಯಾ ನೀನು ಅಂದಾಗ, ಅಯ್ಯೋ ಇಲ್ಲೆಲ್ಲ ರಾಜು ಗೀಚು ಹೇಗಾಗಿದೆ ನೋಡು, ಅದಕ್ಕೆ ಇದಕ್ಕೆ ಮಾತ್ರ ಪೇಂಟ್ ಮಾಡ್ತಿದ್ದೀನಿ, ನಮ್ಮ ಅಳಿಯಂದ್ರು ಬರ್ತಾರಲ್ವ, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಅವ್ರು ನಾಲ್ಕು ಮಾತು ಪ್ರೀತಿಯಿಂದ ನಿನ್ನ ಬಗ್ಗೆ ಮಾತಾಡಿದ್ರೆ ಅದಕ್ಕಿಂತ ನಮಗೆ ಬೇರೊಂದು ಖುಷಿ ಇಲ್ಲ ಅಂತ ಚೆನ್ನಮ್ಮ ಹೇಳ್ತಿದ್ರೆ. ಈ ಕಡೆ ದೃಷ್ಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಮ್ಮಂಗೆ ಬಂದು ಹೇಳೋಣ ಅಂತ ಅಂದ್ಕೊಂಡು ಬಂದ್ಲು. ಆದರೆ ಅಪ್ಪ ಹೇಳ್ದಾಗೆ ಆಯ್ತಲ್ಲ, ನಾನು ಅವತ್ತೇ ಒಪ್ಕೋಬಾರ್ದಿತ್ತು, ಒಪ್ಕೊಂಡು ಆಕೆ ಮನಸ್ಸಲ್ಲಿ ಆಸೆ ಹುಟ್ಟಿಸ್ಬಿಟ್ಟಿದ್ದೇನೆ. ಅವತ್ತೇ ಹೇಳಿದ್ರೆ ಹೇಗೋ 4 ದಿನ ಬೇಜಾರು ಮಾಡಿಕೊಂಡು ಸುಮ್ಮನೆ ಆಗ್ತಿದ್ಲು. ಆದರೆ ಇವಾಗ ನಾನೇನಾದರೂ ಬರೋದಿಲ್ಲ ಅಂತ ಹೇಳಿಬಿಟ್ರೆ ನಿಜವಾಗ್ಲೂ ಅವಳ ಮನಸ್ಸಿಗೆ ಘಾಸಿ ಆಗಿಬಿಡುತ್ತೆ, ಏನಪ್ಪ ಮಾಡಲಿ ಅಂತ ಅಂದ್ಕೊಂಡು ದೃಷ್ಟಿ ಯೋಚನೆ ಮಾಡ್ತಾಳೆ. ತದನಂತರ ಈ ಕಡೆ ನಿಜವಾಗ್ಲೂ ಕೂಡ ಕಿಶೋರ್ ಅವರು ಖುಷಿಯಾಗ್ಬಿಟ್ಟಿದ್ದಾರೆ. ಯಾಕಂದರೆ ಅಲ್ಲಿ ದೃಷ್ಟಿ ಅಕ್ಕ ಸಿಕ್ಕಿದ್ದಾರೆ, ನಾನು ಅವ್ರನ್ನ ಹೋಗಿ ಭೇಟಿ ಮಾಡ್ತೀನಿ, ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ದೃಷ್ಟಿಗೆ ಒಂದು ಬಿಗ್ ಸರ್ಪ್ರೈಸನ್ನು ಕೊಡಬೇಕು ಅಂತ ಹೇಳಿ ಅಲ್ಲಿ ಕಿಶೋರ್ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಶರು ಬರ್ತಾರೆ. ಏನು ಯಾವಾಗಲೂ ಫೋನೇ ನೋಡ್ಕೊಂಡಿರ್ತೀಯ, ಯಾವಾಗಲೂ ಫೋನೇ ನೋಡ್ತಿರ್ಲಿಲ್ಲ ಅಂಥದ್ರಲ್ಲಿ ಇವಾಗ ಯಾವಾಗಲೂ ಫೋನಲ್ಲೇ ಕಾಲ ಕಳೀತಿರ್ತೀಯ ಅಂದಾಗ, ಯಾಕಮ್ಮ ಏನಾಯಿತು ಅಂತ ಹೇಳಿ ಕಿಶೋರ್ ಅವರು ಕೇಳ್ತಿದ್ದಾರೆ. ನಿನ್ನ ಹತ್ರ ಹೇಳೋ ಅವಶ್ಯಕತೆ ಇಲ್ಲ ಅಂತಾರೆ. ಏನು ಅಫೈರ್ ಗಿಫೈರ್ ಏನಾದರೂ ಇಟ್ಕಿಟ್ಕೊಂಡಿದ್ಯೋ ಹೇಗೆ ಅಂತ ಶರು ಕೇಳಿದಾಗ, ಏನು ಅಫೈರ, ನಿನ್ನೊಬ್ಳನ್ನೇ ಮದುವೆ ಆಗಿ ಸಹಿಸೋಕ್ಕಾಗ್ತಿಲ್ಲ, ಅನುಭವಿಸ್ತಾ ಇದ್ದೀನಿ, ಇಡೀ ಜೀವನ ಅನುಭವಿಸ್ಬೇಕಾಗಿರೋ ಕರ್ಮ ಇದೆ, ಅಂಥದ್ರಲ್ಲಿ ಅಫೇರ್ ಇಟ್ಕೊಳ್ತೀನ, ಖಂಡಿತ ಆ ರೀತಿ ಯಾವುದೇ ರೀತಿಯಲ್ಲೂ ಸಾಧ್ಯ ಇಲ್ಲ. ನೋಡು, ಒಂದು ಮಾತನ್ನು ಕ್ಲಿಯರಾಗಿ ಹೇಳ್ತೀನಿ, ನೀನು ನನಗೆ ಎಂಥದ್ದೇ ಹೆಂಡತಿ ಆಗಿರ್ಬೋದು, ಆದರೆ ನಾನು ಯಾವತ್ತೂ ಶ್ರೀರಾಮಚಂದ್ರನಾಗೆ ಇರ್ತೀನಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ನಾನು ಯಾವ ಹುಡುಗಿ ಸಹವಾಸಕ್ಕೂ ಕೂಡ ಹೋಗೋದಿಲ್ಲ ಅಂತ ಹೇಳಿ ಕಿಶೋರ್ ಅಲ್ಲಿಂದ ಹೋಗ್ತಾರೆ. ಈ ಕಡೆ ನಿಜವಾಗ್ಲೂ ಶರುಗೆ ಟಕ್ಕರ್ ಕೊಟ್ಟಾಗ ಆಗತ್ತೆ, because ಇಲ್ಲಿ ಕತೆನ ಟ್ವಿಸ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಯಾಕಂದರೆ ಶರು ಅಲ್ಲಿ ಮುಖನ ನೋಡಿದ್ರು, ಕಿಶೋರ್ ಫೋನಲ್ಲಿ ಸೀಮಾ ಮುಖನ ನೋಡಿದ್ರು. ಸೀಮಾ ಮುಖನ ನೋಡಿದ್ದೆ ಅವ್ರಿಗೆ ಒಂದು ಅನುಮಾನ ಬರಲಿಲ್ವಾ, ಇವ್ರ ಫೋನ್ಗೆ ಆ ಫೋಟೋ ಯಾಕೆ ಬಂತು ಅಂತ. ಮೋಸ್ಟ್ಲಿ ಜನ್ರಲಿ ಆಗಿ ಫೋಟೋ ಬಂದಿರ್ಬೋದು ಅಂತ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಬಟ್ ಇಲ್ಲಿ ಅವರೇ ಫೋಟೋ ತರಿಸ್ಕೊಂಡಿರೋದು, ಅವರೇ ಹುಡ್ಕೋಕೆ ಹೇಳಿದರು ಸೀಮಾನ, ಕಿಶೋರೇ ಹುಡ್ಕೋ ಪ್ರಯತ್ನದಲ್ಲಿದ್ದಾರೆ ಅನ್ನೋ ವಿಷಯ ಶರುಗೆ ಗೊತ್ತಿಲ್ಲದೆ ಇರೋದ್ರಿಂದ ಆ ಲಿಂಕ್ ಇಲ್ಲಿ ಶರುಗೆ ಸಿಗ್ತಾ ಇಲ್ಲ. ಹಾಗಾಗಿ ಯಾಕೆ ಫೋನನ್ನು ನೋಡ್ತಿರ್ತಾರೆ ಅಂತ ಅವಳು ಭಾವಿಸ್ತಿದ್ದಾಳೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿರ್ತಾರೆ. ಅಲ್ಲಿ ದತ್ತಾಬಾಯಿ ಕೂಡ ಇರ್ತಾರೆ, ಹಾಗೆ ಅಕ್ಕ ತಂಗಿರು ಎಲ್ಲರೂ ಇರ್ತಾರೆ, ಬಜರಂಗಿ ಇರ್ತಾರೆ. ದೃಷ್ಟಿ ಅಲ್ಲಿ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಾಗಿದೆ ಅಂದಾಗ ನೇತ್ರ ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಹಾಗೆ ಹೇಗೆ ಅಂತ ರೆಬೆಲ್ ಆಗ್ತಾಳೆ. ಇಲ್ಲಿ ಆ ರೀತಿಯೆಲ್ಲ ನಡ್ಕೋಬಾರ್ದು, ಅವ್ರ ಮಾತನ್ನು ಕೇಳಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಇಂಡೈರೆಕ್ಟಾಗಿ ಹೇಳಿದಾಗ ಇಲ್ಲಿ ಸುಮ್ಮನಾಗಬೇಕಾಗತ್ತೆ ಇಲ್ಲಿ ನೇತ್ರ. ನಂತರ ನಾನು ದತ್ತ ಸಾಕರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಬೇಕು ಅಂತಿದ್ದೀನಿ, ಯಾಕಂದರೆ ನಮ್ಮಮ್ಮ ಊಟಕ್ಕೆ ಕರ್ತಿದ್ದಾರೆ ನಮ್ಮಿಬ್ಬರನ್ನ ಅಂತ ಕೇಳ್ಕೊಂಡಾಗ ನಿನ್ನನ್ನೇ ಈ ಮನೆ ಸೊಸೆ ಅಂತ ಒಪ್ಕೊಂಡಿಲ್ಲ, ನಮ್ಮ ಬ್ರೋನ ಹೆಂಡತಿ ಬ್ರೋನ ಮದುವೆ ಆಗಿದೆಯಾ, ಆದರೆ ಯಾವುದೇ ಕಾರಣಕ್ಕೂ ನನ್ನದಕ್ಕೆ ಆಗೋದಕ್ಕೆ ನೀನು ಸಾಧ್ಯ ಇಲ್ಲ, ನಿಮ್ಮ ಮನೆಗೆ ಹೋಗೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂತಾರೆ. ನಂತರ ಹಿಮ ಕೂಡ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಇಲ್ಲಿ ದತ್ತಾಬಾಯಿ ಒಳಗಡೆನೆ ನಗ್ತಾ ಇರ್ತಾರೆ. ನಂತರ ದೃಷ್ಟಿಗೆ ತುಂಬಾ ಆಘಾತ ಆಗ್ತಿರುತ್ತೆ, ನೊಂದ್ಕೋತಿರ್ತಾಳೆ. ನಂತರ ಈ ಕಡೆ ಶರು ಕೂಡ ನೋಡು, ಅವರಿಬ್ಬರು ಹೇಳಿದ್ದಾಯಿತು ಅಂದಮೇಲೆ ನಾನು ಒಪ್ಕೊಂಡ್ರು ಒಪ್ಕೊಳ್ದೇ ಇದ್ರು ಯಾವುದೇ ರೀತಿ ಮ್ಯಾಟ್ರ್ ಆಗೋದಿಲ್ಲ ದೃಷ್ಟಿ. ಆದರೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ನನಗೆ ನಿಮ್ಮ ಮನೆಗೆ ನಿಮ್ಮಮ್ಮನ ಮನೆಗೆ ಕಳಿಸ್ಬಾರ್ದು ಅನ್ನೋದು ಆ ರೀತಿ ಏನಿಲ್ಲ, ಆದರೆ ಒಂದು ಸೆಕ್ಯೂರಿಟಿ ವಿಷಯವಾಗಿ ನನಗೆ ಕಳಿಸೋಕೆ ಇಷ್ಟ ಇಲ್ಲ. ಜೊತೆಗೆ ಇನ್ನೂ ಒಂದು ವಿಷಯ ಇದೆ, ನನ್ನ ತಮ್ಮ ಆ ಒಂದು ಕ್ವಾರ್ಟರ್ಸ್ಗೆ ಬರೋದು ನಿಮ್ಮ ಮನೆಗೆ ಬರೋದು ಅವನ ಒಂದು ಸ್ಟೇಟಸ್ಗೆ ಮ್ಯಾಚ್ ಆಗೋದಿಲ್ಲ ಅಂತ ಶರು ಹೇಳಿದಾಗ ನಿಜವಾಗ್ಲೂ ದೃಷ್ಟಿಗೆ ಆಘಾತವಾಗುತ್ತೆ. ಹಾಗಾಗಿ ಅಲ್ಲಿಂದ ದೃಷ್ಟಿ ಹೋಗ್ಬಿಡ್ತಾಳೆ. ತದನಂತರ ಇಲ್ಲಿ ದತ್ತಾಬಾಯಿ ಏನೂ ಅನ್ನಿಸ್ತಿಲ್ಲ. ದತ್ತಾಬಾಯಿ ನಿಜವಾಗ್ಲೂ ದೃಷ್ಟಿ ವಿಶ್ವದಲ್ಲಿ ತುಂಬಾ ಕೋಪ ಮಾಡಿಕೊಂಡು ಸೆಟ್ಟಾಗಿರೋದ್ರಿಂದ ಸ್ವಲ್ಪ ಆಕೆ ವಿಷಯದಲ್ಲಿ ನೊಂದ್ಕೊಂಡ್ರೂ ಕೂಡ ಇಲ್ಲಿ ಯಾವುದೇ ರೀತಿಯಲ್ಲೂ ದತ್ತಾಬಾಯಿಗೆ ಫೀಲ್ ಆಗೋದಿಲ್ಲ. ಹಾಗಾದರೆ ಏನಾಗ್ಬೋದು, ದೃಷ್ಟಿ ಖಂಡಿತವಾಗ್ಲೂ ದತ್ತನನ್ನು ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಬಟ್ ಹೇಗೆ ಹೇಗೆ ಒಪ್ಪಿಸ್ತಾರೆ ಶರು ಅಕ್ಕ ತಂಗಿನ ಅನ್ನೋದನ್ನು ಕಾದು ನೋಡ್ಬೇಕು.